Cyber ದಾಳಿಕೋರರು ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿದ್ದಾರೆ. ಭಾರತ ಸೇರಿದಂತೆ ವಿಶ್ವದ ನೂರ ಐವತ್ತಕ್ಕೂ ಹೆಚ್ಚು ದೇಶಗಳು ಕಂಪ್ಯೂಟರ್ ಜಗತ್ತನ್ನೇ ಕನ್ನ ಹಾಕಿದ್ದಾರೆ. ಈ ಸೈಬರ್ ದುಷ್ಟರ ಕಣ್ಣು ಭಾರತವನ್ನು ಸಹ ಬಿಟ್ಟಿಲ್ಲ. ಅರ್ಥವ್ಯವಸ್ಥೆಯ ಬಹುಭಾಗದ ಎಟಿಎಂಗಳು ವಶಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ದೇಶದಾದ್ಯಂತ ಖಾಸಗಿ ಎಟಿಎಂಗಳು ಬಂದ್ ಆಗ್ಬಿಟ್ಟಿವೆ. ಎಟಿಎಂಗಳಲ್ಲಿ ಮತ್ತೆ ಹಣಕ್ಕಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಗತ್ತಿನಾದ್ಯಂತ ಸುಮಾರು ಅರವತ್ತು ಸಾವಿರ ಕಂಪನಿಗಳ ಸರಾಸರಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಕಂಪ್ಯೂಟರ್ಗಳು ರಾನ್ಸಮ್ ವೈರ್ ವೈರಸ್ಗೆ ತುತ್ತಾಗಿದೆ. ಹ್ಯಾಕರ್ಗಳ ವೈರಸ್ಗಳನ್ನ ಇಮೇಲ್ ಮುಖಾಂತರ ಅಥವಾ ಪಾಪ್ ಆಪ್ ಮುಖಾಂತರ ರವಾನಿಸಿ ಹ್ಯಾಕ್ ಮಾಡ್ತಿದ್ದಾರೆ. ಇದರಿಂದ ಭಾರತದ ಆರ್ಥಿಕ ಪರಿಸ್ಥಿತಿಗೆ ದೊಡ್ಡ ಪೆಟ್ಟು ಬಿದ್ದಿದ್ದು, ಬ್ಯಾಂಕ್ ಮತ್ತು atm ವ್ಯವಹಾರಕ್ಕೆ ತೊಂದರೆಯಾಗಿದೆ. ಸೈಬರ್ ದಾಳಿಯ ಅಟ್ಟಹಾಸಕ್ಕೆ ಪ್ರಧಾನಿ ಮೋದಿ ಅವರ ಆನ್ಲೈನ್ ಕನಸಿಗೆ ಕೊಕ್ಕೆ ಬೀಳಲಿದೆ. ಅಷ್ಟೇ ಅಲ್ಲದೆ ಗ್ರಾಹಕರ ಹಿತ ಮುಖ್ಯವಾಗಿದೆ. ಪ್ರಪಂಚದಾದ್ಯಂತ ವೈರಸ್ ಅಲರ್ಟ್ ಹಿನ್ನೆಲೆಯಲ್ಲಿ ಖಾಸಗಿ ಬ್ಯಾಂಕ್ ಎಟಿಎಂಗಳಿಗೆ ಹಣ ತುಂಬದಂತೆ ಆರ್ಬಿಐ ನಿರ್ದೇಶನ ನೀಡಿದೆ. ಬೆಂಗಳೂರಿನಾದ್ಯಂತ ಖಾಸಗಿ ಬ್ಯಾಂಕ್ಗಳು ಎಟಿಎಂಗಳು ಬಂದಾಗಿದ್ದು, ಇನ್ನು ಮೂರು ದಿನ ಖಾಸಗಿ ಬ್ಯಾಂಕ್ ಎಟಿಎಂಗಳಲ್ಲಿ ಹಣ ಸಿಗೋದು ಅನುಮಾನ. ಆದರೆ ಸರ್ಕಾರಿ ಬ್ಯಾಂಕ್ ಎಟಿಎಂಗಳು ಎಂದಿನಂತೆ ಕಾರ್ಯನಿರ್ವಹಿಸಲಿವೆ. ವಿಶ್ವಾದ್ಯಂತ ಏಕಕಾಲದಲ್ಲಿ ನಡೆದ ಸೈಬರ್ ದಾಳಿಯಿಂದಾಗಿ ಬ್ಯಾಂಕ್ಗಳ ಎಟಿಎಂಗಳ ಮೇಲೆ ತೀವ್ರತರ ಪರಿಣಾಮ ಬೀರುತ್ತಿದ್ದು, ಮುಂಜಾಗ್ರತಾ ಕ್ರಮವಾಗಿ ಎಟಿಎಂಗಳಲ್ಲಿನ ಸಿಸ್ಟಮ್ ಅಪ್ಡೇಟ್ ಕಾರ್ಯಕ್ಕೆ ಆರ್ಬಿಐ ಸೂಚನೆ ನೀಡಿದೆ. ಈಗಾಗಲೇ ಹಲವು ಬ್ಯಾಂಕ್ಗಳ ಎಟಿಎಂಗಳು ಕಾರ್ಯ ಸ್ಥಗಿತ ಮಾಡಿದ್ದು, atm ದುರಸ್ತಿಯಲ್ಲಿದೆ ಎಂಬ ಬೋರ್ಡ್ಗಳು ಸಾಮಾನ್ಯವಾಗಿವೆ. ಸದ್ಯ ದೇಶದಲ್ಲಿರುವ ಎರಡು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಎಟಿಎಂಗಳ ಪೈಕಿ ಶೇಕಡಾ ಅರವತ್ತರಷ್ಟು ಎಟಿಎಂಗಳು ಔಟ್ಡೇಟೆಡ್ ವಿಂಡೋಸ್ ಸಾಫ್ಟ್ವೇರ್ ಬಳಸಲಾಗುತ್ತಿದ್ದು, ಈ ಎಲ್ಲ ಎಟಿಎಂಗಳು ಅಪ್ಡೇಟ್ ಆಗುವವರೆಗೆ ಇದೇ ಸ್ಥಿತಿ ಮುಂದುವರಿಯಲಿದೆ. ಒಟ್ಟಿನಲ್ಲಿ ಸೈಬರ್ ದಾಳಿಯಿಂದ ಅರವತ್ತು ಸಾವಿರ ಕಂಪನಿಗಳ ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗಿದೆ. ಮತ್ತೊಂದು ಹ್ಯಾಕರ್ಗಳು ನಿಗದಿತ ಸಮಯದಲ್ಲಿ ಹಣ ನೀಡದಿದ್ರೆ ಮತ್ತೊಂದು ದಾಳಿ ಮಾಡ್ತೀವಿ ಅನ್ನೋ ಬೆದರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ. ಹೀಗಾಗಿಯೇ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ಗಳಿಗೆ ಎಕ್ಸ್ಪಿ ಆಪರೇಟಿಂಗ್ ಸಿಸ್ಟಮ್ ಅಪ್ಡೇಟ್ ಆಗುವವರೆಗೆ atm ಕೇಂದ್ರಗಳನ್ನ ತೆರೆಯಬೇಡಿ ಅಂತ ಸೂಚಿಸಿದೆ. ಯಾವುದಕ್ಕೂ ನೀವು ನಿಮ್ಮ ಸಿಸ್ಟಮ್ ಬಗ್ಗೆ ಹುಷಾರಾಗಿರಿ. ಹ್ಯಾಕರ್ಗಳು ನಿಮ್ಮ ದಾಖಲೆ ಕದೆಯಲು ಹೊಂಚು ಹಾಕಿ ಕುಳಿತಿರುತ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.